ಮತ್ತೆ ಮಳೆ ಬರ್ತಾ ಇದೆ, ಆಗಾಗ ಕೊಂಚ ಬಿಡುವು ಕೊಡ್ತಿದೆ. ಈ ಮಧ್ಯೆ ತಂಗಾಳಿ ಬೀಸ್ತಾ ಇದೆ. ಪ್ರಕೃತಿಯ ನೋಟ ಹಸಿರಾಗಿದೆ, ಸ್ವಚ್ಛಂದ ಗಾಳಿ ತಾಗುತ್ತಿದೆ. ಗಿರಿ ಶಿಖರಗಳ ವೈಭವ ಮಂತ್ರ ಮುಗ್ಧಗೊಳಿಸ್ತಾ ಇದೆ. ಆಕಾಶ ಯಾವುದು, ಭೂಮಿ ಯಾವುದು ಅನ್ನೋ ವ್ಯತ್ಯಾಸವೇ ತಿಳಿಯದಾಗಿದೆ. ಹಾಗಾಗಿಯೇ ಇದನ್ನ ಭೂಲೋಕದ ಸ್ವರ್ಗ ಎನ್ನಲಾಗ್ತಾ ಇದೆ. ಇದೇ ನಮ್ಮ ಕರುನಾಡಿನ ಪ್ರಸಿದ್ಧ ಪ್ರವಾಸಿ ತಾಣ Mullayanagiri. ಹೌದು, ರಾಜ್ಯದ ಅತಿ ಎತ್ತರದ ಗಿರಿಶಿಖರ Mullayanagiri. ಜೂನ್ ಜುಲೈ ಬಂತು ಅಂದ್ರೆ ಪ್ರವಾಸಿಗರ ದಂಡೆ ಮುಳ್ಳಯ್ಯನಗಿರಿಯತ್ತ ಹರಿದು ಬರುತ್ತೆ. ಈ ವೀಕೆಂಡ್ ಕೂಡ Mullayanagiri ಪ್ರವಾಸಿಗರಿಂದ ತುಂಬಿ ತುಳುಕ್ತಾ ಇದೆ. ಪ್ರಕೃತಿಯ ಸೌಂದರ್ಯವನ್ನ ಕಣ್ತುಂಬಿಸ್ಕೊಂಡು ವಾರೆ ವಾ ಅನ್ನೋ ಉದ್ಗಾರವನ್ನ ಪ್ರವಾಸಿಗರು ತೆಗಿತಾ ಇದ್ದಾರೆ. ಮಸ್ತಾಗಿದೆ, ಬ್ಯೂಟಿಫುಲ್, ಬೊಂಬಾಟ್, ನೋ ವರ್ಡ್ಸ್ ಟು ಡಿಸ್ಕ್ರೈಬ್ ಅಂತಿದ್ದಾರೆ. ಸದಾ ಗಿಜಿಗಿಜಿಯಿಂದ ಕೂಡಿರುವ ಯಾಂತ್ರಿಕ ಜೀವನದ ತೊಳಲಾಟದಿಂದ ಒಂದೊಳ್ಳೆ ಬ್ರೇಕ್ ಬೇಕು ಅಂತ ಪ್ರವಾಸಿಗರು ಮುಳ್ಳಯ್ಯನಗಿರಿಯತ್ತ ಮುಖ ಮಾಡ್ತಿದ್ದಾರೆ. ಈ ಸುಂದರ ತಾಣದ ಸೊಬಗನ್ನ ನೀವೊಮ್ಮೆ ನೋಡಿ ಬನ್ನಿ.
ನಾವಿಲ್ಲಿ ಪ್ರಕೃತಿ ನೋಡೋಣ ಅಂತ ಬಂದ್ರೆ ಹೋಗೋ ಬರೋ ಪ್ರಕೃತಿ ನೋಡೋಂಗಾಗ್ಬಿಟ್ಟಿದೆ. ಬಂದು ಸಿಗಾಕೊಂಡು ಶಿವಮೊಗ್ಗ. ಈ ಪ್ರಕೃತಿ ಬೇರೆ, ಆ ಪ್ರಕೃತಿ ಬೇರೆ. ಅಲ್ಲಿ ನೋಡಿ ಸಾಕಾಗಿದೆ ಪ್ರಕೃತಿ. ಆಯ್ತು, 1 ಅವರ್ ಆಯ್ತು. ಇವಾಗ ಹೋಗ್ಬೇಕು ಪ್ರಕೃತಿ ನೋಡಕ್ಕೆ. ಈ ಪ್ರಕೃತಿ ನಾವು ನೋಡಲ್ಲ, ಇವ್ರು ನೋಡ್ತಾರೆ ಈ ಪ್ರಕೃತಿಗಳು.
ಅತಿ ಸುಂದರವಾದಂಥ Mullayanagiri ಬೆಟ್ಟ ನಾವು ತುಂಬ ಆಕರ್ಷಣಕೃತವಾಗಿ ಬಂದಿದ್ವಿ ಇಲ್ಲಿಗೆ. ಚೆನ್ನಾಗಿದೆ, ತೊಂದರೆ ಏನಿಲ್ಲ, ತುಂಬ ಚೆನ್ನಾಗಿತ್ತು, ನೋಡ್ತಾ ಇದೀವಿ. ಬಟ್ 1.5 ಅವರ್ಸಿಂದ ಈ ಟ್ರಾಫಿಕ್ ನೋಡಿ ನಮಗೆ ತುಂಬ ಗಲಿಬಿಲಿ ಆಗ್ತೈತೆ. ಇಲ್ಲಿಂದ ಮುಂದೆ ನಾವು ನೋಡ್ಬೇಕಾದ ಪ್ಲೇಸ್ಮೆಂಟ್ ನೋಡೋಕ್ಕಾಗಲ್ಲ, ಟೈಮಿಂಗ್ಸ್ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ. ಆದರೂ ಈ ಭಾಳ ತುಂಬ ದೂರದಿಂದ ಬಂದಿದ್ದೀವಿ ನಾವು. ಆ್ಯಕ್ಚುಲಿ ಬೆಂಗಳೂರು, ಒಬ್ಬ ಬೆಂಗಳೂರು, ಒಬ್ಬ ಮೈಸೂರಲ್ಲಿ ವರ್ಕ್ ಮಾಡೋನು, ನಾನು ದಾವಣಗೆರೆಯಲ್ಲಿ ವರ್ಕ್ ಮಾಡೋನು. ಅಲ್ಲಿ ಏನೋ ಒಂದು ಕಡೆ ವೀಕೆಂಡ್ ಅಂತೇಳಿ ಬಂದಿರ್ತೀವಿ, ವಾಪಸ್ ಹೋಗ್ಬೇಕು. ಇನ್ನೂ ಕವರ್ ಮಾಡ್ಬೇಕಾದ್ರೆ ತುಂಬ ಪ್ಲೇಸ್ಗಳಿವೆ, ಆಗಲ್ಲ. ಹಿಂಗೆಲ್ಲ ಟ್ರಾಫಿಕ್ ಮಾಡ್ಕೊಂಡು ಕೂತ್ಕೊಂಡ್ರೆ ಹಿಂಗಾಗುತ್ತೆ. ಆದಷ್ಟು ಇಲ್ಲಿಂದ ಅಧಿಕಾರಿಗಳು ಸ್ವಲ್ಪ ಇದ್ರ ಬಗ್ಗೆ ಕೇರ್ ತಗೊಂಡು ಆದಷ್ಟು ಕ್ಲಿಯರ್ ಮಾಡ್ಕೊಂತ ಇದ್ರೆ ಭಾಳ ಒಳ್ಳೇದು. ತುಂಬಾನೇ ಟ್ರಾಫಿಕ್ ಆಗ್ತದೆ.
ಚೆನ್ನಾಗೈತೆ ಪ್ಲೇಸ್ ಎಲ್ಲ. ಇಲ್ಲ, ಇದೆ ಫಸ್ಟ್ ಟೈಮ್ ಶಿವಮೊಗ್ಗ. ನಾವು ಬೆಳಗ್ಗೆ 11 ಗಂಟೆಗೆ ಬಂದಿದ್ವಿ.
ಫುಲ್ ನೋಡಿದ್ರ ಮೇಲ್ಗಡೆ ಎಲ್ಲ ಹೇಗಿದೆ ವೆದರ್?
ಫುಲ್ ನೋಡಿದ್ವಿ, ಚೆನ್ನಾಗೈತೆ, ಸೂಪರ್.
ನಮ್ಮದು ಸಾಸಿವೆಹಳ್ಳಿ. ಚೆನ್ನಾಗಿದೆ, ಫಸ್ಟ್ ಟೈಮ್ ಇದೆ, ಫಸ್ಟ್ ಟೈಮ್ ಚೆನ್ನಾಗಿದೆ, ನೇಚರ್ ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಬಂದು.
ಏನಂತ ಹೇಳ್ಬೋದು ಚಿಕ್ಕಮಗಳೂರು ಬಗ್ಗೆ?
ಚಿಕ್ಕಮಂಗ್ಳೂರ್ ಬಗ್ಗೆ ಚೆನ್ನಾಗಿದೆ ವೆದರ್.
Chikkamagaluru ಯಾವಾಗಲೂ ಸೂಪರ್ ಆಗಿರುತ್ತೆ ಬ್ರೋ. ಯಾಕೆ ಅಂತಂದ್ರೆ ನಾವು ಎಷ್ಟು ಸಲ ಬಂದ್ರೂ ಮಾನ್ಸೂನಲ್ಲಿ ಫಸ್ಟ್ ನಮಗೆ ನೆನಪಾಗೋದೇ ಚಿಕ್ಕಮಗಳೂರು ಆಗಲಿ, ಸಕಲೇಶ್ಪುರ ಆಗಲಿ, ಕೂರ್ಗ್, ಮಡಿಕೇರಿ ಆಗಲಿ, ಇಂಥ ಜಾಗಗಳು. ಅದನ್ನೆಲ್ಲ ನೋಡೋಕ್ಕೆ ಒಂದು ಸೌಂದರ್ಯ. ಇನ್ಸ್ಟಾಗ್ರಾಮಲ್ಲೆಲ್ಲ ಬರ್ತಾನೆ ಇರುತ್ತೆ, ಏನೋ ಎಷ್ಟು ರೀಲ್ಸು ಅದೆಲ್ಲ ನೋಡ್ತಾ ಇದ್ರೆ ನಾವು ಅಲ್ಲಿರ್ಬೇಕು ಅನಿಸ್ತಾ ಇರುತ್ತೆ. ಇವತ್ತು ನಾವು ಇಲ್ಲಿದ್ದೀವಿ, ತುಂಬ ಖುಷಿ ಆಗ್ತಾ ಇದೆ. ನಾವು ಬಂದಿರೋದು ಬ್ಯಾಂಗ್ಳೂರು ನಾಗರಬಾವಿಯಿಂದ. ಎಲ್ಲರೂ ಒಬ್ಬೊಬ್ರು ಒಂದೊಂದು ಕಡೆಯಿಂದ ಬಂದಿದ್ದಾರೆ. 15 ಡೇಸ್ ಹಿಂದೆನೇ ಪ್ಲ್ಯಾನ್ ಮಾಡಿ ಬಂದಿರೋವಂಥ ಟ್ರಿಪ್ ಇದು. ಫಸ್ಟ್ ಪ್ಲೇಸ್ ಇಲ್ಲಿಗೆ ಬಂದಿರೋದ್ರಿಂದ ತುಂಬ ಖುಷಿ ಇದೆ. ಯಾಕೆ ಅಂತಂದರೆ Mullayanagiri it's one of the most biggest peak ಅದು karnataka ದಲ್ಲಿ. ಸೊ ತುಂಬಾ ಖುಷಿ ಇದೆ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದೀವಿ ಬ್ರೋ. ಒಂದು ಚೂರು ಡೌಟೇ ಇಲ್ಲ. ಈವನ್ ದೋ ನಾವು ಲೇಟಾಗಿ ಬಿಟ್ಟರು, ಲೇಟೆಸ್ಟಾಗಿ ಬಂದರು ಸಕ್ಕತ್ತಾಗಿ ಎಂಜಾಯ್ ಮಾಡ್ತಾ ಇದೀವಿ, ಡೌಟೇ ಇಲ್ಲ.
ಸರ್, ತುಂಬ ಅದ್ಭುತವಾಗಿದೆ. ಈ ಟೈಮಲ್ಲಿ karnataka ದಲ್ಲಿ ಒಂದು ಬರಬೇಕಾದಂಥ ಜಾಗ ಅಂದರೆ ಇದೆ ಅನ್ಕೊಂಡು ಹೇಳ್ಬೋದು ಚಿಕ್ಕಮಗಳೂರು. ಬಟ್ ಅದು ಜನಕ್ಕೆ ಒಂದು ಒಳ್ಳೆ ಸ್ಥಳ ಇದು ಬಂದು ನೋಡ್ಕೊಂಡು ಹೋಗೋದಕ್ಕೆ. ಬಟ್ ಅದೇ ಪ್ರವಾಸಿಗಳಿಗೆ ಹೇಳೋದು ಇಷ್ಟ ಅಂದರೆ, ಬಂದಾಗ ಗಲೀಜು ಮಾಡಬೇಡಿ, ರೋಡಲ್ಲೆಲ್ಲ ಗಾಡಿ ನಿಲ್ಲಿಸಿ ಬೇರೆಯವರಿಗೆ ಪ್ರಾಬ್ಲಮ್ ಕೊಡಬೇಡಿ ಅಂತ ಹೇಳ್ಬೋದು ಅಷ್ಟೇ. ನಾವು ಬೆಂಗಳೂರಿಂದ ಬಂದಿರೋದು.
Limited period offer at Trends. Buy one, get one. Apparel free plus free gift on shopping of rupees 3,499. Offer valid from 25th June 2025 to 30th June 2025. Terms and conditions apply.
ಇದು public impact, ಜನಶಕ್ತಿಯೇ ನಿರ್ಣಾಯಕ.